Hello everyone, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಇದು ಬಂದು ಲಾಸ್ಟ್ ವೀಕ್ ಲಾಗು. ನನಗೆ ಟೈಮ್ ಇರಲಿಲ್ಲ, ಕಂಟಿನ್ಯೂ ಪ್ರೋಗ್ರಾಮ್ ಬೇರೆ, ಅದರಲ್ಲಿ ಇಬ್ಬರಿಗೂ ನಮ್ಮ ಮನೆಯವ್ರಿಗೂ ನನಗೂ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ, ಫುಲ್ಲು ಶೀತ ಜ್ವರ ಬೇರೆ ಇತ್ತು. ಹಾಗಾಗಿ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡೋಕ್ಕೆ ಆಗಲೇ ಇಲ್ಲ. ಹಾಗಾಗಿ ಇವಾಗ ವಿಡಿಯೋನ ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ವಿಡಿಯೋನ ಲಾಸ್ಟ್ವರೆಗೂ ನೋಡಿ. ಹಾಗೆ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಇದು ನಾವು ಇವಾಗ ನಾವು ಮಹಾರಾಷ್ಟ್ರಕ್ಕೆ ಹೋಗಬೇಕಾಗಿತ್ತು, ಇನ್ನೂ ಟೈಮ್ ಬೇರೆ ಇತ್ತು. ಹಾಗಾಗಿ ಸ್ವಲ್ಪ ಗಾಡಿನ ನಿಲ್ಲಿಸ್ಬಿಟ್ಟು ಎಲ್ಲರೂ ಸ್ವಲ್ಪ ಟೀ ಕುಡಿಯೋಣ ಅಂತೇಳ್ಬಿಟ್ಟು ಗಾಡಿ ನಿಲ್ಲಿಸಿ ಇನ್ನೆಲ್ಲ ಟೀ ಕುಡಿದ್ವಿ. ಅದನ್ನೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಹೋಗಿ ಬಿಲ್ ಕೊಟ್ಟು ಬನ್ನಿ, ಕೊಟ್ಬಿಡ್ಬೇಡಿ, ನಾನು ಕೊಟ್ಟಿದ್ದೀನಿ ಅವ್ರಿಗೆ ಅಂತ ಹೇಳ್ತಾ ಇದ್ದೆ. ಇನ್ನು ಎಲ್ಲರೂ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡ್ಕೊಂಡು ಇನ್ನು ಮತ್ತೆ ಹೊರಟ್ವಿ. ಇವಾಗ ಆ್ಯಕ್ಚುಲಿ ಬಿಜಾಪುರಿಂದ ಬಿಟ್ಟಿದ್ದೀವಿ. ಪ್ರೋಗ್ರಾಮ್ ಬಂದುಬಿಟ್ಟು ನಾಳೆ ಇತ್ತು, ಇವತ್ತು ಒನ್ ಡೇ ನಮಗೆ ಗ್ಯಾಪ್ ಇತ್ತು. ಹಾಗೆ ಎಲ್ಲಿ ಸ್ಟೇ ಮಾಡೋದು, ರಿಟರ್ನ್ ಊರಿಗೆ ಹೋಗೋದಾ ಏನಂತ ಯೋಚನೆ ಮಾಡ್ತಾಯಿದ್ವಿ. ಊರಿಗೆ ಹೋಗೋಕೆ ಮತ್ತೆ ನಮ್ಗೆ ಇಲ್ಲಿಂದ ಒಂದು 300 ಕಿಲೋಮೀಟರ್ ಏನೋ ಆಗುತ್ತೆ ಅಂತೇಳ್ಬಿಟ್ಟು ಬೇಡ ಅಂದ್ಬಿಟ್ಟು ಇವತ್ತೊಂದಿನ ಎಲ್ಲಾದರೂ ಸ್ಟೇ ಮಾಡೋಣ ಅಂತೇಳ್ಬಿಟ್ಟು ರೋಡ್ ಮಧ್ಯದಲ್ಲಿ ಒಂದು ಊರು ಕಾಣಿಸ್ತು, ಅಲ್ಲಿಗೆ ಬಂದ್ವಿ. ದೇವಸ್ಥಾನ ಇತ್ತು ಅಲ್ಲಿ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ನಾನ್ ವೆಜ್ ಎಲ್ಲ ಅಲೋವಿಲ್ಲ, ಹಾಗಾಗಿ ಸ್ವಲ್ಪ ತರಕಾರಿ ಸಾಂಬಾರು ಮಾಡಿಕೊಂಡು ರೈಸ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಇವತ್ತು ನಾನೇ ಮಾಡ್ತಾಯಿದ್ದೆ. ನಾನ್ ವೆಜ್ ಎಲ್ಲ ಇದ್ದರೆ ನಮ್ಮ ಮನೆಯವ್ರು ಮಾಡ್ತಾರೆ, ಈ ಥರ ವೆಜ್ ಏನಾದರೂ ಇದ್ದರೆ ನಾನು ಮಾಡ್ತೀನಿ. ನಾನ್ ವೆಜ್ ಮಾಡೋದು ಅಂದರೆ ಎಲ್ರಿಗೂ ಇಷ್ಟ. ಹಾಗೆ ನಮ್ಗೆ ಇಲ್ಲಿಗೆ ಬರ್ತಿದ್ದಾಗೆ ಮತ್ತು ದೇವಸ್ಥಾನದಲ್ಲಿ ಸ್ವಲ್ಪ ಅಲ್ಲೇ ಉಳ್ಕೊಳೋಣ ಅಂತೇಳ್ಬಿಟ್ಟು ರೂಮ್ ಬೇರೆ, ಪಾಪ ಈ ಊರವರು ತುಂಬ ನಮಗೆ ಸಪೋರ್ಟ್ ಮಾಡಿದರು. ಹಾಗೆ ಇಲ್ಲಿಗೆ ಬರ್ತಿದ್ದಾಗೆ ಮತ್ತೆ ನಮಗೆ ಒಂದು ಚಿಕ್ಕ ಪ್ರೋಗ್ರಾಮ್ ಕೂಡ ಸಿಕ್ತು. ಬರೀ ಸೌಂಡ್ ಅಷ್ಟೇ ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಗಾಡಿನ ಅಲ್ಲಿ ತಗೊಂಡು ಹೋಗಿದ್ರು. ಇನ್ನು ಅವ್ರು ಬರೋದಕ್ಕೆ ನಾವು ಅಡುಗೆ ಎಲ್ಲ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲ ಬರ್ತಾ ತೊಗೊಂಡು ಬಂದಿದ್ವಿ. ಅದನ್ನೆಲ್ಲ ಇವಾಗ ಕಟ್ ಮಾಡಿ ವಾಶ್ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಅನ್ನಕ್ಕೆ ಇಟ್ಟಿದ್ವಿ ನಾವು, ಸಾಂಬಾರು ಆಗೋಷ್ಟರಲ್ಲಿ ಅಡುಗೆ ಆಗಲಿ ಅಂತೇಳ್ಬಿಟ್ಟು. ಅದು ವಾಯ್ಸ್ ಓವರ್ ಕೊಡಲೇಬೇಕು ನಾನು, ಇಲ್ಲಾಂದರೆ ನನ್ನ ವೀಡಿಯೋಗೆ ಕಾಪಿರೈಟ್ ಬೀಳುತ್ತೆ ಅಂತೇಳ್ಬಿಟ್ಟು ಪ್ರತಿಯೊಂದು ವೀಡಿಯೋಗೂ ಕೂಡ ನಮ್ಮದೇನು ಅಲ್ಲಿ ರಿಯಲಾಗಿ ಮಾತಾಡಿರೋದಾಗಿರ್ಬೋದು, ಅಲ್ಲಿನ ಸೌಂಡ್ ಕೂಡ ಎಲ್ಲ ಮ್ಯೂಟ್ ಮಾಡಲೇಬೇಕು. ಇನ್ನು ನನಗೆ ಸಪೋರ್ಟ್ ಮಾಡಿ, ಆಗ ನನಗೆ ವೀಡಿಯೋಸು ಜಾಸ್ತಿ ವ್ಯೂಸು ಹಾಗೆ ಇದಾಯಿತು ಅಂತ ಹೇಳ್ಬಿಟ್ರೆ ನನಗೆ ಕಾಪಿರೈಟ್ ಬೀಳೋದಿಲ್ಲ. ಸೊ ನಾನೇ ಈ ನಡುವೆ ವೀಡಿಯೋ ಎಲ್ಲ ಮಾಡೋದು ಸ್ವಲ್ಪ ಡೌನ್ ಆಗ್ತಾಯಿದೆ, ಪ್ರೋಗ್ರಾಮ್ ಕಂಟಿನ್ಯೂ ಹಾಗೆ ಬ್ಯುಸಿ ಇರ್ತೀನಿ ಡೈಲಿ, ನಿದ್ದೆ ಬೇರೆ ಸರಿಯಾಗಿ ಆಗಲ್ಲ. ಹಾಗೆ ಈ ನಡುವೆ ಬೇರೆ ಇಬ್ರಿಗೂ ಹುಷಾರಿರಲಿಲ್ಲ. ಹಾಗಾಗಿ ಲಾಸ್ಟ್ ವೀಕ್ ವಿಡಿಯೋನ ಇವತ್ತು ಎಡಿಟ್ ಮಾಡ್ತಾಯಿದ್ದೀನಿ. ಇನ್ನು ಅಡುಗೆ ಎಲ್ಲ ನಾನೇ ಮಾಡಿಬಿಟ್ಟೆ, ಎಲ್ಲರೂ ಸಾಂಬಾರು ಸೂಪರ್ ಅಂತ ಹೇಳ್ತಾಯಿದ್ರು. ಇನ್ನು ಪಾಪ ಈ ಊರವರು ನಮಗೆ ಪರಿಚಯ ಆಗಿದ್ದರು, ಅವರು ಮಲ್ಕೊಳೋಕ್ಕೆ ನಮಗೆ ರೂಮ್ ಕೊಡ್ತೀವಿ ಅಂತೇಳ್ಬಿಟ್ಟು ರೊಟ್ಟಿ ಕೂಡ ತೊಗೊಂಬಂದು ಕೊಟ್ಟರು. ಇನ್ನು ಎಲ್ಲ ಊಟ ಮಾಡಿಕೊಂಡು ಅಲ್ಲೇ ನೈಟ್ ಸ್ಟೇ ಮಾಡಿದ್ವಿ. ಇನ್ನು ಬೆಳಗ್ಗೆ ಮತ್ತೆ ರಿಟರ್ನ್ ಹೋಗೋಣ ಅಂತೇಳ್ಬಿಟ್ಟು ಅಲ್ಲಿಂದ ಒಂದು 150 ಏನೋ ಕಿಲೋಮೀಟರ್ ಬಂದ್ವಿ. ಇನ್ನು ಪ್ರೋಗ್ರಾಮ್ ಸಂಜೆ ಇತ್ತು. ಬರ್ತಿದ್ದಾಗೆ ಇಲ್ಲೊಂದು ಕೂಡ ಶೆಡ್ ಕೂಡ ಸಿಕ್ತು. ಹಾಗೆ ಇಲ್ಲೇ ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಇವತ್ತು ಸಂಡೇ ಅಲ್ವಾ, ನಾನ್ ವೆಜ್ ಮಾತ್ರ ಮಿಸ್ಸೇ ಇಲ್ಲ.
ಅಂತೇಳ್ಬಿಟ್ಟು ಮತ್ತೆ ಎಲ್ಲ ಚಿಕನ್ ತೊಗೊಂಡು ಬಂದಿದ್ದರು. ನಾನ್ ವೆಜ್ ಮಾತ್ರ ನಾನೇನು ಮಾಡೋದಿಲ್ಲ. ಅದನ್ನೆಲ್ಲ ಅಡುಗೆ ಮಾಡಿಕೊಂಡು ಇನ್ನೆಲ್ಲ ಊಟ ಮಾಡಿಕೊಂಡು ಫ್ರೆಶ್ ಅಪ್ ಆದ್ವಿ. ಇನ್ನು ಬೆಳಗ್ಗೆ ಬರೋಷ್ಟರಲ್ಲಿ ಎಲ್ರಿಗೂ ಟಿಫನ್ ಮಾಡೋಣ ಅಂತೇಳ್ಬಿಟ್ಟು ಪಂಢರಪುರದಲ್ಲಿ ಹೋಟೆಲಲ್ಲಿ ಹೋದ್ವಿ. ಇನ್ನೆಲ್ಲರೂ ಟಿಫನ್ ಮಾಡಿಕೊಂಡು, ನಮ್ಮದು ಮೈಕ್ ಕೂಡ ಸ್ವಲ್ಪ ಹೊಸದು ಬೇಕಿತ್ತು, ಅದನ್ನು ನೋಡ್ಕೊಂಬರಕ್ಕಂತೇಳ್ಬಿಟ್ಟು ಎಲ್ಲ ಹೋಗಿದ್ರು ನಮ್ಮ ಮನೆಯವರು. ಇನ್ನು ನಾನು ಗಾಡೀಲಿ ಕೂತು ವೇಟ್ ಮಾಡ್ತಾಯಿದ್ದೆ. ನೋಡಿರಿ, ಇದು ಮೇನ್ ಸರ್ಕಲ್ ಪಂಢರಪುರ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು, ಬಟ್ ಟೈಮ್ ಇರಲಿಲ್ಲ. ನಾವು 3 ಗಂಟೆ ಅಷ್ಟರಲ್ಲಿ ಪ್ರೋಗ್ರಾಮಿಗೆ ಇರಬೇಕಾಗಿತ್ತು ಅಂದ್ಬಿಟ್ಟು ಇನ್ನು ಹೊರಟ್ವಿ. ಅಲ್ಲಿಂದ ಊಟ ಮಾಡಿಕೊಂಡು ಹೋಗ್ಬಿಟ್ಟು ಎಲ್ಲ ಫ್ರೆಶ್ ಅಪ್ ಆಗಿ ಮತ್ತೆ ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಯಿತು ಸಂಜೆ. ಅದನ್ನು ಮುಗಿಸ್ಕೊಂಡು ಮತ್ತೆ ರಿಟರ್ನ್ ನಾವು ಬಂದ್ವಿ. ಇನ್ನು ನನಗೆ ಕೋಲ್ಡ್ ಆಗಿತ್ತು ಅಂತೇಳ್ಬಿಟ್ಟು ನಮ್ಮ ಮನೆಯವರು ಬಿಸಿನೀರು ಕಾಯಿಸ್ಕೊಡ್ತೀನಿ ಅಂತೇಳ್ಬಿಟ್ಟು ಗ್ಯಾಸೆಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗೋಣ ಅಂತೇಳ್ಬಿಟ್ಟು ನೀರೆಲ್ಲ ಕಾಯಿಸ್ಕೊಟ್ರು, ನೀರು ಫ್ರೆಶ್ ಅಪ್ ಆದೆ.
ಇನ್ನು ಬಟ್ಟೆಗಳೆಲ್ಲ ತುಂಬಾ ಇತ್ತು. ಹಾಗೆ ಸ್ವಲ್ಪ ಇನ್ನು ಟೈಮ್ ಇದ್ದಿದ್ದರಿಂದ ಬಟ್ಟೆ ಎಲ್ಲ ವಾಶ್ ಮಾಡೋಣ, ಸ್ವಲ್ಪ ಮೇನ್ ಮೇನ್ ಏನು ಬೇಕಾಗುತ್ತೋ ಈ ಟವಲ್ಲು ಅಂಥದ್ದೆಲ್ಲ ಏನು ವಾಶ್ ಬೇಕಾಗುತ್ತೆ ಅದನ್ನು ವಾಶ್ ಮಾಡೋಣ ಅಂತೇಳ್ಬಿಟ್ಟು ಇಲ್ಲೊಂದು ಹೊಳೆಗೆ ಬಂದ್ವಿ. ಇನ್ನು ಎಲ್ಲ ಬಾಯ್ಸ್ ಎಲ್ಲ ಇಲ್ಲೇ ಸ್ನಾನ ಮಾಡಿಕೊಂಡ್ರು. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ನನಗೂ ಕೋಲ್ಡ್ ಆಗಿದ್ದರಿಂದ ವಾಶ್ ಮಾಡಿಕೊಟ್ಟೆ. ನಮ್ಮ ಮನೆಯವರು ಹೆಲ್ಪ್ ಮಾಡಿದ್ರು, ನಾನು ವಾಶ್ ಮಾಡಿಕೊಟ್ಟೆ. ಅವರೆಲ್ಲ ಡ್ರೈ ಮಾಡೋಕ್ಕೆ ಹಾಕ್ತಾಯಿದ್ರು, ಒಣಗಾಕೋಕ್ಕೆ. ಇನ್ನು ಬಿಸಿಲು ಕೂಡ ಇತ್ತು ಅಂತೇಳ್ಬಿಟ್ಟು ಬೇಗ ಎಲ್ಲ ಬಟ್ಟೆನ ಒಗ್ದಾಕ್ಕೊಂಡ್ವಿ. ಈ ಬಟ್ಟೆನ ಬ್ಯಾಗ್ನ ಕ್ಯಾರಿ ಮಾಡೋದು ತುಂಬಾ ಕಷ್ಟ, ಇದೊಂದು ಹೆವಿ ಅಂತಲೇ ಹೇಳ್ಬೋದು. ನನಗೆ ಏನೂ ಮಾಡೋಕ್ಕಾಗಲ್ಲ, ಬಟ್ ನಮ್ಮ ಸಿಚುವೇಶನ್ ಆಗಿದೆ, ಎಲ್ಲನೂ ಕ್ಯಾರಿ ಮಾಡಲೇಬೇಕು. ನಿನ್ನೆ ತಾನೇ ಹಾಸ್ಪಿಟ್ಲಿಗೆ ತೋರಿಸಿದ್ದೆ, ಆದರೂ ಕೂಡ ಇವತ್ತು ಸ್ವಲ್ಪ ನೀರಿನಲ್ಲಿ ವಾಶ್ ಮಾಡೋದ್ರಿಂದ ಮತ್ತೆ ಕೋಲ್ಡ್ ಕೂಡ ಜಾಸ್ತಿ ಆಗಿತ್ತು ನನಗೆ. ಅಲ್ಲಿಂದ ಇನ್ನು ಹೊರಟಿವಿ ಎಲ್ಲರೂ, ಏನಾದರೂ ಟಿಫನ್ ಮಾಡೋಣ ಅಂತೇಳ್ಬಿಟ್ಟು. ಟೈಮ್ ಬಂದು 12 ಗಂಟೆ ಆಗಿತ್ತು. ಅದನ್ನೇ ಇವರು ಎಲ್ಲರೂ ಹೇಳ್ತಾಯಿದ್ರು, ಅಕ್ಕ ಬನ್ನಿ ಹೋಗೋಣ, ಮೊದಲು ಟಿಫನ್ ಮಾಡೋಣ ಅಂತೇಳ್ಬಿಟ್ಟು. ಇನ್ನು ಅಲ್ಲಿಂದ ಹೊರಟ್ವಿ. ಸ್ವಲ್ಪ ಬಿಸಿಲಿದ್ದರಿಂದ ನನಗೆ ಸ್ವಲ್ಪ ಸುಸ್ತು ಅನ್ನಿಸ್ತಾ ಇತ್ತು, ಶೀತ ಬೇರೆ ತುಂಬಾ ಆಗಿತ್ತು. ಹಾಗೆ ಇನ್ನೆಲ್ಲ ಟಿಫನ್ ಮಾಡ್ಕೊಳೋಣ ಅಂತೇಳ್ಬಿಟ್ಟು ಸ್ವಲ್ಪ ಒಂದು 50 ಕಿಲೋಮೀಟ್ರ್ ಏನೋ ಬಂದ್ವಿ. ಎಲ್ಲರೂ ಟಿಫನ್ ಮಾಡಿದ್ರು. ನಾನು ಲೈಟಾಗಿ ಏನೂ ತಿನ್ನೋಕ್ಕಾಗ್ತಾ ಇರಲಿಲ್ಲ, ಕೋಲ್ಡ್ ಆಗಿದ್ದರಿಂದ ಸುಸ್ತು ಅನ್ನಿಸ್ತಾ ಇತ್ತು. ಸೊ ಲೈಟಾಗಿ ತಿನ್ನೋಣ ಅಂತೇಳ್ಬಿಟ್ಟು ವಡಾಪಾವ್ ತಗೊಂಡೆ. ಇನ್ನು ಇಬ್ರಿಗೂ ಅದೇ ನೋಡ್ತಿರ್ಬೋದು ಎಷ್ಟು ಫೇಸ್ ನಮ್ಮಿಬ್ರದ್ದು ಡಲ್ನೆಸ್ ಕಾಣ್ತಾ ಇದೆ, ಭಾಳನೇ ಸುಸ್ತಾಗಿದ್ವಿ. ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಅನಿಸುತ್ತೆ ಈ ಥರ ಲೈಫ್ ಬೇಕಾ ಅಂತ, ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಜೀವನ ಹೇಗಿದೆ ಅದನ್ನು ನಾವು ಅಕ್ಸೆಪ್ಟ್ ಮಾಡಲೇಬೇಕು. ಇನ್ನು ಟಿಫನ್ ಎಲ್ಲ ಮಾಡಿಕೊಂಡು ಅದೇ ಯೋಚನೆ ಮಾಡ್ತಾ ಕೂತಿದ್ದೆ. ನನಗೆ ಈ ಥರ ಹುಷಾರಿಲ್ಲ ಅಂದರೆ ನನಗೆ ಮನೆ ತುಂಬಾ ನೆನಪಾಗುತ್ತೆ. ಒಂದೊಂದು ಟೈಮ್ ನಮ್ಮ ಮನೆ ನೆನಪಾದರೆ ತುಂಬ ಫೀಲ್ ಮಾಡ್ಕೊಳ್ತಾ ಇರ್ತೀನಿ. ಇನ್ನೊಂದು 15 ಡೇಸ್ ಹೇಗೂ ಕಾಲ ಕಳೆದು ಊರಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಮತ್ತೆ ಸಮಾಧಾನ ಮಾಡಿಕೊಂಡೆ. ಇನ್ನು ಕ್ಯಾಪೆಲ್ಲ ಹಾಕ್ಕೊಂಡು ಫುಲ್ ಪ್ಯಾಕಾಗಿ ಕೂತ್ಕೊಂಡೆ. ಇನ್ನು ಪ್ರೋಗ್ರಾಮ್ಗೆ ಹೊರಟ್ವಿ.
ಇನ್ನು ಸಂಜೆ ನಾನು ಕೂಡ ರೆಡಿ ಆಗಿಬಿಟ್ಟು ಗಾಡಿಯೆಲ್ಲ ಸ್ವಲ್ಪ ಪೂಜೆ ಮಾಡ್ತಾಯಿದ್ದೆ. ಇದು ನನ್ನ ಡೈಲಿ ಪ್ರೋಗ್ರಾಮ್ ಮೇಲೆ ರೊಟೀನು.
ಅಂತಲೇ ಹೇಳ್ಬೋದು. ಇದು ಒಂದು ನನಗೆ ನಂಬಿಕೆ. ಫಸ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಬೇಡ್ಕೊಂಡ್ಮೇಲೆ ಆಮೇಲೆ ಸ್ಟಾರ್ಟ್ ಮಾಡ್ತೀವಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದಾರೆ, ಎಲ್ಲರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, thank you for watching. See you the next vlog. Bye.